Hi, ನಮಸ್ಕಾರ, ಇನ್ನೊಂದು ವ್ಲಾಗ್ಗೆ ಸ್ವಾಗತ. ನಾನು ಬೆಳಗ್ಗೆ ಈಗ ಟೈಮ್ ಎಷ್ಟು, ಬೆಳಗ್ಗೆ ಆರು ಗಂಟೆ ಆಗಿದೆ. ಎ ಟಿ ಎಮ್ಗೆ ಹೋಗ್ತಾಯಿದ್ದೀನಿ ದುಡ್ಡು ತರೋಕ್ಕೆ. ತರಕಾರಿ ತರಕಾರಿ ತರೋಕ್ಕೆ ಹೋಗಬೇಕು. ಎ ಟಿ ಎಮ್ಗೆ ಹೋಗ್ತೀನಿ ದುಡ್ಡು ತರೋಕ್ಕೆ. ಇವತ್ತು ಗುರು ಪೂರ್ಣಿಮೆ, ಇವತ್ತು ಮನೇಲಿ ಇವತ್ತು ರಜಾ ಕೆಲಸ, ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಮಿಸ್ಸಸ್ ಮಕ್ಕಳೆಲ್ಲ ಮಲಗಿದ್ದಾರೆ ಮನೆಯಲ್ಲಿ. ನಮ್ಮ ಮಿಸ್ಸಸ್ಸು ಮನೆಯವರು ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ. ನಾನು ಬೆಳಗ್ಗೆ ಎದ್ದು ಎ ಟಿ ಎಮ್ಗೆ ಹೋಗಿ ದುಡ್ಡು ತೊಗೊಬಂದು ಟೀ ಕುಡ್ಕೊಬಂದೆ. ಸ್ವಲ್ಪ ತಲೆ ನೋಯ್ತಾಯಿತ್ತು. ನೋಡಿ ಅಲ್ಲಿ ಇನ್ನೂ ಮಲಗಿದ್ದಾರೆ. ಈಗ ಟೈಮು ಆರು ಗಂಟೆ ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಈಗ ನಾನು ಒಬ್ಬನೇ ಎದ್ದಿದ್ದೆ.
ಏಯ್ ಉಜ್ಜು ಚೆನ್ನಾಗಿ
ಮಕ್ಕಳು ಬೆಳಗ್ಗೆ ಎದ್ದಿದ್ರು. ಈಗ ಏಳು ಗಂಟೆಗೆ ಎದ್ದರು.
ಉಜ್ಜು
ಏಳು ಕಾಲಾಗಿದ್ದ ಟೈಮು. ಹಲ್ಲುಜ್ತಾ ಇದ್ದಾನೆ ನನ್ನ ಮಗ, ಮಗಳು ಹಲ್ಲುಜ್ತಾ ಇದ್ದಾಳೆ.
ಉಜ್ಜಲ್ಲ, ಹ್ಞೂ ಹಂಗೆ ಉಜ್ಜು.
ನೋಡಿ ಹಲ್ಲುಜ್ತಾವನೆ ನನ್ನ ಮಗ.
ಒಳಕ್ಕಾಕು ಒಳಕ್ಕಾಕು ಮಗನೇ, ಒಳಕ್ಕಾಕು, ಹೊರಗಡೆ ಹಾಕು ಉಜ್ಜ, ಹಂಗುಜ್ಜ, ಮೇಲೆ ಉಜ್ಜು ಮೇಲೆ. ಮಮ್ಮಿ ಕೈಲಿ ಹಂಗೆ ಮುಖ ತೊಳಸ್ಕಪ್ಪ.
ಅಯ್ಯೋ ಟಾನಿಕ್ ಇದ್ದಕ್ಕೆ ಎಲ್ಲ ಕೊಡ್ತೀನಿ, ಹಂಗೆ ಕೊಡ್ತೀನಿ. ಸಾಲ ಬೇಡ ಇವತ್ತು ನಾಳೆ ಎರಡು ದಿನ.
ತರಕಾರಿ ತರಕ್ಕೆ ಹೋಗ್ತಾ ಇದ್ದೀವಿ ಈಗ.
ಚಿನ್ನ ಎಲ್ಲಿ ಹೋಗ್ತಿದ್ದೀವಿ ನಾವು? ಎಲ್ಲಿಗೆ ಮಗನೇ? ಏನು ತರಕ್ಕೆ? ತರಕಾರಿ ತರಕ್ಕೆ ಹೋಗ್ತಾ ಇದೀವಾ ನೀನು? ಅಯ್ಯ ಬಂದಿಲ್ಲ ಇರು, ಬಾ ನಿಧಾನಕ್ಕೆ ಬಾ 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 ನಿಧಾನಕ್ಕಿಳಿ.
ತರಕಾರಿ ತರಕ್ಕೆ ಸ್ಕೂಟ್ರಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲೇ ಹತ್ರ ಬನ್ನಿ ಹೋಗೋಣ. ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ನಂಜನಗೂಡು. ಇಲ್ಲೆಲ್ಲ ತರಕಾರಿ ಎಲ್ಲ ಕಡಿಮೆ ಸಿಗುತ್ತೆ, ಎಲ್ಲರಿಗೂ ಗೊತ್ತಿರಬೇಕು. ಆಯಾ ಡಿಸ್ಟಿಕ್ ಆಯಾ ತಾಲೂಕಲ್ಲೆಲ್ಲ ಇರ್ತವೆ ಇವು. ನೋಡಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲ ತರಕಾರಿಗಳು ಕಡಿಮೆ ಇಲ್ಲಿ. ನಾವು ಮಾರ್ಕೆಟಲ್ಲಿ ತಗೊಳ್ಳೋದಕ್ಕಿಂತ ಇಲ್ಲಿ ಬಂದು ತಗೊಂಡ್ರೆ ತುಂಬ ಕಡಿಮೆ ಸಿಗುತ್ತೆ. ನೋಡಿ ಜನ ಎಷ್ಟು ಜನ ರಶ್ ಇದ್ದಾರೆ. ಎಲ್ಲ ರೋಡ್ ರೋಡಲ್ಲಿ ನಿಲ್ಸ್ಕೊಬಿಟ್ಟಿದ್ದಾರೆ ಎಲ್ಲ. ನೋಡಿ ರೋಡ್ ರೋಡ್ ಸೈಡೇ ಇಟ್ಕೊಂಡಿದ್ದಾರೆ. ಅವ್ರಿಗವ್ರಿಗಂತ ಒಂದು ಬ್ಲ್ಯಾಕ್ ಕೊಟ್ಟಿರ್ತಾರೆ, ಅಲ್ಲೆಲ್ಲ ಮಾರದೆ ಅವರು ಇಲ್ಲೆಲ್ಲ ರೋಡ್ ಸೈಡೇ ಇಟ್ಬಿಟ್ಟಿದ್ದಾರೆ. ಇಲ್ಲಿ ಆಟೋಗಳು, ಸ್ಕೂಟ್ರುಗಳು, ಕಾರುಗಳು ಒನ್ ವೇ ಟೂ ವೇ ಹೆಂಗೆಂಗೋ ದಿಕ್ಕಾಪಾಲಾಗಿ ಬರ್ತಾರೆ ರೈತರು. ಆದರೂ ರೈತರು ಬೆಳೆದಿರೋದನ್ನ ಇಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಾವು ಖರೀದಿಸಿದ್ರೆ ಅವ್ರಿಗೂ ಒಳ್ಳೆಯದು, ನಮಗೂ ಆರೋಗ್ಯಕ್ಕೆ ಒಳ್ಳೆಯದು.
ತರಕಾರಿ ತರೋಕ್ಕೆ ಬಂದಿದ್ದೀವಿ ಈಗ. ನಮ್ಮ ಮಿಸ್ಸಸ್ಸು ತರಕ್ಕೆ ಹೋಗಿದ್ದಾರೆ ನೋಡಿ, ತರಕಾರಿ ತರಕ್ಕೆ ಹೋಗಿದ್ದಾರೆ. ಇಲ್ಲೆಲ್ಲ ಕೃಷಿ ಉತ್ಪನ್ನ ಮಾರುಕಟ್ಟೆ ಇದು. ಇಲ್ಲೆಲ್ಲ ಕಡಿಮೆ ಇರುತ್ತೆ ತರಕಾರಿ, ಇಲ್ಲಿ ತಗೋಬೋದು.
ಏನಕ್ಕೆ ಇಲ್ಲೇ ತಗೋಬಿಡು ಮುಂದೆ.
ಮುಂದಿನ ತಗೊಳಪ್ಪ ತರಕಾರಿ ಅಂದರೆ ಅವಳು ಮಾಮೂಲಿ ಜಾಗಕ್ಕೆ ಹೋಗ್ತಾವಳೆ ಅಲ್ಲಿ ಸೈಡಲ್ಲಿ. ಇಲ್ಲೇ ಎಷ್ಟೊಂದು ತರಕಾರಿ ಇವೆ, ಅಲ್ಲಿ ಹುಡುಕೊಂಡು ಒಳಗಡೆ ಹೋಗ್ತಾಳೆ.
ತರಕಾರಿನ ಮಾರ್ಬಿಟ್ಟು ಮಾರ್ಬಿಟ್ಟು ಹೋಗ್ತಾರೆ. ತರಕಾರಿ ತಮ್ಮ ಅಲ್ವಾ ಅಮ್ಮ? ಅಕ್ಕನ ಹುಷಾರಿಲ್ಲ, ಸುಮ್ಮನಿರು ಮಗನೇ, ಬಿದ್ದು ಬಿಡ್ತೀಯ ಸುಮ್ಮನಿರು. ನಾನು ಅವ್ರಿಗೆ ಮಾತ್ರ ಪಪ್ಪ, ನಾನು ಹಿಂಗಿಲ್ವಾ? ನಿನ್ನ ನಿಮ್ಮ ಪಪ್ಪ ಯಾರು? ನಿಮ್ಮ ಪಪ್ಪ ಯಾರು? ಹಾಂ, ನಾನು ನಿಮ್ಮ ಪಪ್ಪ ಅಲ್ವಾ? ಏಯ್ ಮಾತಾಡು, ನಿಮ್ಮ ಪಪ್ಪ ಯಾರು? ಇನ್ನು ಯಾರಿವನು ನಮ್ಮ ಗಾಡಿ ಹತ್ತ, ಇನ್ನು ಯಾರಿವನು ಗಾಡಿ ಮೇಲೆ ಹತ್ತಾನಲ್ಲ?
ಅಪ್ಪ ಅಕ್ಕ ಬಂದಿಚ್ಚಿ.
ಹಾಂ ಹಾಂ, ಬೀಳ್ತೀಯ ಬೀಳ್ತೀಯ ರಿಷಿ, ಬೀಳ್ತೀಯ. ನಿಮ್ಮನ್ನು ಲಾರಿ ಒಳಗೆ ಹಾಕಿ ಕಳಿಸ್ಬಿಡ್ತೀನಿ ನಾನು.
ನಿನ್ನ ಕಟ್ಟಿಸಿ
ಹಾಂ, ಏನ ನನ್ನ ತಗೋ.
ನಮ್ಮ ಮಿಸ್ಸಸ್ಸು ತರಕಾರಿ ತಗೊಬರ್ತಾ ಇದ್ದಾರೆ. ತುಂಬ ಭಾರ ಇದೆ ಬಾ ಬಾ ಅಂತ ಹೇಳ್ತಿದ್ದಾಳೆ. ನಾನು ನೀನೇ ತಗೋಬಾ ಅಂತಂದೆ. ನೋಡಿ, ಅಷ್ಟಕ್ಕೆ ತರಕಾರಿ ಮುನ್ನೂರು ರೂಪಾಯಿ ಹಾಕಿದೆ. ಮುನ್ನೂರು ರೂಪಾಯಿ ಮುನ್ನೂರ ಎರಡು ರೂಪಾಯಿನ ಆಗಿದೆ ಅಷ್ಟು ತರಕಾರಿ.
ಇಲ್ಲಿ ರಿಷಿ, ಕೆಳಗಡೆ ಇಳಿಯಮ್ಮ, ಅಲ್ಲಿಡು, ಅಲ್ಲಿ ಹಾಕು.
ತರಕಾರಿ ತಗೊಂಡು ಈಗ ಹೊರಡ್ತಾ ಇದ್ದೀವಿ.
ಎಷ್ಟಾಯ್ತು? ಹಾಂ,
ಎಲ್ಲ ಸ್ವಲ್ಪ ತರಕಾರಿ ಇದ್ದು ಅದಕ್ಕೆ ನೆಕ್ಸ್ಟ್ ಬರ್ತೀನಿ. ಇದೊಂದು ವಾರಕ್ಕೆ ನೆಕ್ಸ್ಟ್
ಒಂದು ವಾರಕ್ಕೆ ಹದಿನೈದು ದಿವ್ಸಕ್ಕೆ ತಗೋಬೇಕು, ಒಂದು ವಾರಕ್ಕೆಲ್ಲ.
ಇನ್ನು ಇನ್ನೂರು ರೂಪಾಯಿದಲ್ಲಿ ಬಿಟ್ಟು ತಗೋತೀನಿ ನಿಂಗೆ ಯಾಕೆ?
ಪಪ್ಪಾಯಿ ತಿಂತಾರ, ಸೌತೆಕಾಯಿ ತಿಂತಾರ? ಸ್ಕೂಲ್ಗೆ ಯಾವ್ದು ಹಾಕ್ಕೊಡೋದು?
ಇಲ್ಲಿ ಮುಂದ್ಗಡೆ ಸೊಪ್ಪೆಲ್ಲ ಮಾರ್ತಾರೆ, ಸೊಪ್ಪೆಲ್ಲ ತಗೋಬೋದು.
ಹಾಂ ಹಾಂ,
ಹೂವು ಮಾರ್ತಾರೆ. ಮತ್ತು ಈ ಕಡೆ ಮುಂದೆ ಸೊಪ್ಪು, ಎಲ್ಲ ಥರ ಸೊಪ್ಪು ಸಿಗುತ್ತೆ. ಸೊಪ್ಪಿನ
ತಕ ಬತ್ತಿದ್ದ.
ಆಮೇಲೆ
ಅವ ಇಲ್ಲಿಗೆ ಬಂದ್ರೆ ಅಣ್ಣ ತಕ ಬತ್ತಿದ್ದ ಅಷ್ಟೇ.
ಹ್ಞೂ
ನಮ್ಮ ಮಿಸ್ಸಸ್ಸು ಸೊಪ್ಪು ತರಕ್ಕೆ ಹೋಗಿದ್ದಾರೆ. ಸೊಪ್ಪು ಬಿಸಿಲು ನಿಂತಿದ್ದೀವಿ, ಕಾಯ್ತಾ ಇದ್ದೀವಿ.
ಅಣ್ಣ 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 ಏನಕ್ಕ ಅಪ್ಪ ಶ್ಯಾಮ ನೋಡು ಅಪ್ಪ ನಮ್ಮಿನ್ ಮಕ ತರ್ಸು
ಸೊಪ್ಪು ಥರ ಈಗ ಹೊರಡಬೇಕು. ಕಡಲೆಕಾಯಿ ಮಾರ್ತಾಯಿದ್ರು, ಕಡಲೆಕಾಯಿ ತಗೊಂಡ್ರು ಒಂದು ಎರಡು ಕೆ ಜಿ.
ಮಂಜಿತ್ತಲ್ಲ.
ಮಾರ್ಕೆಟೆ. ಈಗ ಮನೆಗೆ ಹೊರಡ್ತಾ ಇದ್ದೀವಿ ನಾವು. ಮಿಸ್ಸಸ್ ಬಂದರೆ ಹೊರಡ್ತೀವಿ ಈಗ.
ಹೊಟ್ಟೆ ತಿನ್ ತಿನ್ನಾಗಿಲ್ವಲ್ಲ.
ಅಲ್ಲ, ಒಂದು ಒಂದು ಕಡೆ ಕಾಪಿ ಇಟ್ಬಿಡು, ಒಂದು ಕಡೆ ನಂಗೆ ಸುಸ್ತಾಗ್ಬಿಟ್ಟೈತೆ ನನಗೆ.
ಆಯ್ತು, ಐದು ನಿಮಿಷ ಕೂಚು.
ಈಗ ಮನೆಗೆ ಬಂದಿದ್ದೀವಿ ಸಾಮಾನು ತಗೊಂಡು.
ಕಾಫಿ ರಾತ್ರಿ ಮಾಡ್ಕೊಬಿಟ್ಟಿದ್ಯಾ ಸಿದ್ದು?
ಈಗ ಟೀ ಮಾಡಿ ನಾಷ್ಟ ಮಾಡ್ತಾಳೆ ನಮ್ಮ ಮಿಸ್ಸಸ್ಸು. ಇವತ್ತು ರಜಾ, ಗುರುಪೂರ್ಣಿಮೆ, ಮನೇಲೇ ಇರ್ತೀವಿ.
ಹೊಡೆದೋಯ್ತದು.
ಮಕ್ಳಿಗೆ ಸ್ಕೂಲ್ ಇದೆ, ಮಧ್ಯಾಹ್ನ ಸ್ಕೂಲು.
ಪಪ್ಪಾಯ ಮಮ್ಮಿ ಪಪ್ಪಾಯ ತಂದೈತೆ ಮಗನೇ, ಪಪ್ಪಾಯ ತಂದಿದೆ.
ಇನ್ನು ಪಪ್ಪಾಯ ಇನ್ನು ಪಪ್ಪಾಯ.
ಹ್ಞೂ ಉಪ್ಪಿಟ್ಟು ಮಾಡಿಯಾ?
ಬನ್ಸಿರ ಉಪ್ಪಿಟ್ಟು ಮಸಾಲೆ ಇದೆಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಬಟಾಣಿ ಐತೆ.
ಹ್ಞೂ ನಾನು ಅಲ್ಲಿ ಕಾಫಿ ಟೀ ಕುಡಿ ಹೇಳ್ತಾ ಇದ್ದೆ, ನೀನು ದುಡ್ಡು ಕೊಂಡಿರೋ ಹತ್ತು ರೂಪಾಯಿ.
ಜಾಗ ಅಲ್ಲೇ ಇದ್ದಿದ್ನಲ್ಲ, ಕಾಫಿ ಕುಡಿಯೋ ಕೊಡೋದು ನಿನ್ ದುಡ್ಡು ನಿಂಗೆ ಕೊಡ್ತಿರ್ಲಿಲ್ವ ನಾನು?
ಹ್ಞೂ ಕೊಡ್ತಿದ್ದೆ ನೀನು.
ಅಪ್ಪ.
ಹಾಂ ಏನು ಹಂಗೆಲ್ಲ ಮಾಡಬಾರ್ದು, ಸುಮ್ಮನೆ ಕುತ್ಕೋಬೇಕು. ನೀವು ಹುಷಾರಿಲ್ಲ, ಬಾಯಿಲಿ ಈ ಕಡೆ.
ಹತ್ರ ಹೋಗ್ಬೇಡಕ್ಕಂದ ಅವನು ಸ್ನಾನ ಮಾಡಿಲ್ಲ.
ಕಪಿ ಅಮ್ಮ ಅಮ್ಮ ಉಪ್ಪಿಟ್ಟು ಬೇಯಿಸ್ಬೇಡ ಅಮ್ಮ, ನಂಗೆ ಆಗಲ್ಲ.
ಉಪ್ಪಿಟ್ಟು ಮಾಡ್ತಿದ್ದಾಳೆ ನಮ್ಮ ಮಿಸ್ಸಸ್ಸು. ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಮತ್ತು ಉಪ್ಪಿಟ್ಟು ಕೇಸರಿ ಭಾತ್ ಎರಡೂ ಮಾಡ್ತಾಳೆ. ಉಪ್ಪಿಟ್ಟು ಮಾಡಿದಾಗ ಕೇಸರಿ ಭಾತು ಮಾಡ್ತಾಳೆ.
ಬರೀ ಉಪ್ಪಿಟ್ಟು ಮಾತ್ರ ಮಾಡಿ, ನೀನು ಮಾಡಲ್ವಾ?
ಅದಕ್ಕೆ ಕೇಸರಿ ಬಾತ್ ಮಾಡ್ರೆ ಶ್ಯಾಮ ಕೇಳ್ತಾನೆ ಜಗ, ಅವ್ನ್ಗೆ ಅಲ್ಲಿ ನೋವು.
ಅವ್ನು ಕೊಡಬೇಡ, ನಮ್ಮ ಸೈಡಲ್ಲಿ ಮಾಡು, ತೋರಿಸ್ಬೇಡ ನಮ್ಗೆ ಮಾಡು.
ಸೈಡ್ ಲೈನು ಅವನ್ಗಿಲ್ದೇ ಇರೋದು ನಿಂಗೆ.
ನಮಗೆ ಹ್ಞೂ ಉಪ್ಪಿಟ್ಟು ಬೇಜಾರು ಮಾಡ್ಕೊತದ ಕೇಸರಿ ಬಾತ್ ಇಲ್ಲ ಅಂತ. ಬಿಸಿ ಉಪ್ಪಿಟ್ಟು ಮಾಡಿದ್ಮೇಲೆ ಕೇಸರಿ ಬಾತು ಬೇಕು ಅಲ್ವಾ?
ಹ್ಮ್
ಬೇಡವಾ ಕೇಸರಿ ಬಾತ್ ಬೇಡ ನಿಂಗೆ?
ಬೇಕು ಬೇಕು.
ಹ್ಞೂ ನಿಮ್ಮ ಮಗಳು ಹೇಳೋಳೆ ಮಾಡು.
ಕಂದ ತಮ್ಮ ತಿನ್ನಲ್ವಲ್ಲ ಚಿನ್ನು.
ನಾವು ತಿಂತೀವಿ ಮಮ್ಮಿ. ಏನು
ನಾನ್ ತಂತೀರಿ ಮಮ್ಮಿ.
ಮಾಡು ಉಪ್ಪಿಟ್ಟು ಕೇಸರಿ ಬಾತು ಎರಡು ಮಾಡು. ಚೌಚೌ ಬಾತ್. ಏನು ತಂದೆ? ಎಷ್ಟು ಗಂಟೆ ಬಂದಾರಂತೆ?
ಅಪ್ಪ ಕೊಡ್ತೀನಿ ನಾನು ಈಗ ಬೆಳ ಬೆಳಿಗ್ಗೆ ಮಾಡಿದ್ನಾ, ಅವ್ನ್ ಶ್ಯಾಮ ಅಳ್ತಿದ್ನಲ್ಲ ಅದಕ್ಕೆ ಅಕ್ಕ ಫೋನ್ ಮಾಡಿದ್ದು.
ಹಾಂ ಹ್ಞೂ
ಸ್ವಲ್ಪ ಉಪ್ಪಿಟ್ಟು ತಿಂದ್ಬಿಟ್ಟೆ ನನ್ನ ಮಗನ ತಟ್ಟೆಯಿಂದ. ಅದಕ್ಕೆ ಅವ್ರ ಅಮ್ಮನಿಗೆ ಹೇಳ್ಬಿಟ್ಟು
ಏನ್ ಮಾಡ್ದವ?
ಕೇಳವನ್ನ
ಹಾ
ನನಗೆ ಕಂಪ್ಲೇಂಟ್ ಮಾಡಿ ಬೈಸ್ತಾವನೆ.
ಏನ್ ಮಾಡ್ತಾವ?
ಏನು ಮಾಡ್ದೆ ಕೇಳು.
ಹೊಡಿತಾ ಬೈತಾ ಏನ್ ಮಾಡ್ತು?
ಇನ್ನೊಂದ್ಸಲ ಬಿಡು, ಸ್ಕೂಟ್ರ್ ಕರ್ಕೊಂಡು ಹೋಗಲ್ಲ ನೀನು. ನಾನು ಹೊಸ ಶ್ಯಾಮ ತಗೊಬತ್ತೀನಿ ನಾನು.
ಏನ್ ಮಾಡ್ದವ? ಬಿಡು ಬಿಡು ಮನೆ ಏನ್ ಮಾಡ್ತಪ್ಪ
ಹಾಂ ಹೊಸ ಶ್ಯಾಮ ತಗೊಬತ್ತೀನಿ ನಾನು.
ಹಂಗಂದ್ರೆ ಹೊಡೆದಂತಲ್ಲ
ಹೊಡ್ದ ನಿನಗೆ? ಹಾಂ ಏನೋ ಸ್ವಲ್ಪ ಉಪ್ಪಿಟ್ಟು ತಿಂದಿದ್ದಕ್ಕೆ ಹಿಂಗೆ ಆಡ್ತಾನವ.
ಉಪ್ಪಿಟ್ಟು ಅವ್ನ್ ತಟ್ ನೀನ್ ಎಂತ ಆಟ ಆಡ್ದೆ ಹೇಳು ಮತ್ತೆ. ಹಾ ಉಪ್ಪಿಟ್ಟು ತಿಂತ ಮನೆ
ತಿಂದಿಲ್ಲ, ನೆಕ್ಕಿದ್ದಷ್ಟೇ. ನೆಕ್ಕಿದ್ದು ಸ್ವಲ್ಪ ಎತ್ಕೊಂಡು ಅದಕ್ಕೆ ಚಮಚನ ತೂದು ಎಸ್ಬಿಟ್ಟ. ಹಾಂ ನೀನೊಬ್ಬನೇ ತಿನ್ಬೇಕಾ? ನಾವು ತಿನ್ಬೇಡವಾ? ಸ್ವಲ್ಪ ತಿಂದ್ಯಪ್ಪ.
ಆಟ ಆಡಿದ ಆಯ್ತಾ?
ಆಯ್ತು ಹೋಗು, ಇನ್ನೊಂದು ದಿನ ಮಾತಾಡ್ಬೇಡ, ಹೋಗು ನೀನು, ಹೋಗ್.
ಉಪ್ಪಿಟ್ಟು ಕೇಸರಿ ಭಾತು ರೆಡಿಯಾಗಿದೆ.
ಹೋಯ್ತೇನ?
ನಮ್ಮ ಮಿಸ್ಸಸ್ ಉಪ್ಪಿಟ್ಟು ಕೇಸರಿ ಭಾತು ತಂದು ಕೊಟ್ಟರು.
ಹಾರ್ಟ್ ಟಚ್ ಮಾಡ್ಬಿಟ್ಟೆ ಅದೇ.
ನೋಡಿದ್ಯಾ ಉಪ್ಪು ಸಪ್ಪೆನಾ?
ನೋಡಿಲ್ಲ.
ನೀನೇ ತಿನ್ಬಿಟ್ಟು ನೀನೇ ತಿಂತಿರೋದ? ಚೆನ್ನಾಗಿದ್ಯಾ?
ಹ್ಮ್
ನಾನು ಕೇಳ್ಬಿಟ್ರೆ ನಿನ್ನ ಮಗಳು ಕೇಳು.
ಕಂದ ಅವ್ನು ನೋಡ್ಕೊ, ಸಣ್ಣ ಬಂತು ನೋಡ್ಕೊ ಅವನ್ನ.
ಎರಿಸಿ ಹೇಯ್ ಮಲಿಕ ಬರ್ದಾರ ನೀನು? ಹಾಂ,
ಬರೀ ನೀನು ಒಂದು ತಪ್ಪಾಗಂಗಿಲ್ಲ ಆದ್ರೆ.
ಮೊದಲೇ ಕೋಲ್ಡು. ನಿಮ್ಮ ಮ್ಯಾಮ ಕಳಿಸ್ತೀನಿ ನೋಡಿ ಈಗ ಫೋಟೋ ಕಳಿಸ್ತೀನಿ ನಿಮ್ಮ ಮ್ಯಾಮ್ಗೆ. ಈ ಥರ ಮಲಿಕ ಬರ್ದಾರ? ಹಾಂ, ಕೋಲ್ಡು ಋಷಿ ಮೊದಲೇ ಕಳಿಸ್ತೀನಿ ನಿಮ್ಮ ಮಾಮಂಗೆ ವಿಡಿಯೋ ಮಾಡಿ ಕಳಿಸ್ತೀನಿ. ಏಯ್ ಪಾಪ,
ಇದೇನಪ್ಪ ಅದು? ಏನ್ ರಿಷು, ನಿಮ್ಮ ಮ್ಯಾಮು ಏನು ಏನಂತಿದ್ದು?
ನಿಮ್ಮ ಮ್ಯಾಮ ಕಳಿಸ್ತೀನಿ ಫೋಟೋ ಮಾಡು
ಅಯ್ಯೋ ಮ್ಯಾಮ್, ನಾ ಬರಲ್ಲ, ನಾನೇ
ಕಳಿಸ್.
ಹೇಳು ಫಸ್ಟ್, ಹೇಳು.
ಟಗರು
ಆಕ್ರವು ಹೇಳು.
ನನ್ನ ಮಗನಿಗೆ ಸ್ಕೂಲಲ್ಲಿ ರೈಮ್ಸ್ ಕೊಟ್ಟಿದ್ದಾರೆ, ಅದನ್ನ ಹೇಳಿಸ್ತಾವಳೆ, ಅವನಿಗೆ ಹೇಳ್ತಾ ಇಲ್ಲ,
ಏನ್ ರಿಷು?
ಟಗರು ಟಪ ಟಪ ಬರೀತೀನಿ.
ತುಂಟಾಟ ಆಡ್ತಾವನೆ.
ಹೇಳ್ಬಿಡು ಮಗನೇ,
ಒಂದ್ ಹೇಳು. ನಂಗೆ ಮ್ಯಾಚ್ ಬಾಕ್ಸ್ ಕೊಟ್ಬಿಟ್ರೆ ಆಗಲ್ವಾ ಕೈಗೆ? ಇಲ್ಲಿ ಅವ್ನು ಇಳಿಸ್ತೀಯ ಜಾಗ ನಾವು ಹೊಡೆದೇ ಹಾಕಲ್ಲ.
ಹೋಗು ಚಿನ್ನ, ಹೇಳ್ಬಿಡು. ಹೋಗಪ್ಪ, ಹೋಗಿ ಹೇಳ್ಬಿಡು.
ಹೊಟ್ಟೆ ಉರಿತದೆ ಪಾಪ.
ಏನಾದರೂ ಮಾಡು, ಗುರು ಪೂರ್ಣಿಮೆ ಅಲ್ವಾ ಇವತ್ತು? ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಆಯ್ತಾ? ಹಾಂ, ಮೂಗಲ್ಲ ಏನು ಮಾಡಿಯ? ಮಧ್ಯಾಹ್ನ ಏನು ಅಡುಗೆ ಮಾಡಿಯಾ?
ನಂಗೆ ಫಸ್ಟ್ ಈಗ ಕೆಲಸ ಮುಗ್ದೋಗ್ಲಿ, ಸುಮ್ಗಿರಪ್ಪ ತಂಗಿ. ಯಾಕೆ?
ಎಲ್ಲರಿಗೂ ಸ್ನಾನ ಆಯಿತು. ಮಕ್ಕಳಿಗೆ ಮಧ್ಯಾಹ್ನ ಮೇಲೆ ಸ್ಕೂಲಿದೆ,
ನಿದ್ದೆ ಬರ್ತದೆ, ನಿದ್ದೆ ಬರ್ತದೆ.
ಅವ್ರಿಗೆ ಮಧ್ಯಾಹ್ನ ಸ್ಕೂಲ್ ಕಳಿಸ್ಬಿಟ್ಟು ನಾವು ರಾಘವೇಂದ್ರ ಟೆಂಪಲ್ಲು, ರಾಘವೇಂದ್ರ ಮಠ ಇದೆ, ಅಲ್ಲೊಂದು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹಾಗೆ ನಂಜನಗೂಡು ದೇವಸ್ಥಾನಕ್ಕೆ ಹೋಗ್ತೀವಿ.
ನಿದ್ದೆ ಮಾಡಬಾರ್ದಂಗೆಲ್ಲ, ಇಲ್ಲೇ ನಿದ್ದೆ ಮಾಡ್ಕೋಬೇಕು, ಊಟ ಮಾಡ್ಕೋಬೇಕು, ಟಿ ವಿ ನೋಡ್ಕೋಬೇಕು. ಅಲ್ಲಿ ಬರೀ ಎರಡು ಅವರ್ ಅಷ್ಟೇ ರಿಷಿ.
ಇವತ್ತು ಗುರುಪೂರ್ಣಿಮೆ ಅಲ್ವಾ, ಇವರಿಗೆ ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ ಗಂಟೆ
ಎರಡು ಬರಲ್ಲ, ತುಂಬಾ ಟೈಮ್ ಕೊಡ್ತಾರೆ.
ತುಂಬ ಟೈಮ್ ಕೊಡ್ತಾರ?
ಸ್ಕೂಲು.
ಏನು ಟೈಮ್ ಕೊಡ್ತಾರೆ ನಿಮಗೆ?
ಹಂಡ್ರೆಡ್ ಬಂದ್ರೆ ಟೈಮ್ ಕೊಡ್ತಾರೆ.
ಹಾಂ, ಅಲ್ಲೇ ಅಲ್ಲೇ ಸುಂದ್ರ
One zero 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 ಅಷ್ಟು.
ಏ
ಆಪ್ಷನ್ ನೋಡ್ಲಪ್ಪ, ಇನ್ಸೆಕ್ಟ್ ನೋಡಪ್ಪ, ಇನ್ಸೆಕ್ಟ್.
ಮೇಕಪ್ ಸಾಮಾನು ಎತ್ಕೊ.
ಸುಮ್ಮನೆ ಇರು ರಿಷಿ, ಅಲ್ಲೋ ಕುತ್ಕೋಗಲ್ಲಿ ಕೆಲಸ ಐತೆ ಕಣ, ಇದೇ ಕೆಲಸ ಕಣ ಹೋಗು.
ಅಪ್ಪ, ನಿಂಗೆ ಕೆಲಸ ಇಲ್ವಾ?
ನೀ ಟಿ ವಿ ನೋಡ್ಬೇಕಾದ್ರೆ ನಿಂಗೆ ಟಿ ವಿ ನೋಡ್ಬೇಕು ಕೆಲಸ ಇಲ್ಲ.
ನೀನ್ ಇವತ್ತು ಮನೇಲೇ ಇರ್ತೀಯ?
ನಾನು ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ತೀನಿ ಈಗ. ನಿಂಗೆ ಹಾಕಲ್ಲಲ್ಲ ಮಮ್ಮಿ ಇದನ್ನ?
ಅಮ್ಮ ಬೆಳೆಸ್ಬಿಟ್ಟಿಲ್ಲ ಆಗ್ತಾನೆ.
ಋಷಿ, ನಿಂಗೆ ಹಾಕಲ್ಬೇಕಂದ ನಾನು ಇದನ್ನ.
ಅವಳೇ ಬಿಚ್ಕೊಂಡು ನೋಡಲಿ ಹೆಂಗಾಗ್ತಾರ ಚಿನ್ನ ಗಂಧ ನಿಂಗೆ ಹಂಗಾಗ್ತದ? ಸುಮ್ ಸುಮ್ ಸುಮ್ಮನೆ.
ಅಪ್ಪ.
ಏ
ಅಮ್ಮ ಹಾಕೊಡು.
ಕೂತ್ಕೊಳ್ಳಿ, ನಿಂಗೂ ಹಾಕೊಡ್ತೀನಿ. ಏಯ್ ಸುಮ್ಮನಿರ, ಗಂಧ ಹಾಕತ್ ನೋಡೋಣ, ಸುಮ್ಮನಿರ. ಮುದ್ದು ಮಗನಿಗೆ ಗಂಧ. ಕೋತಿ ಇದು ಕೋತಿ.
ಬಾರಿಶು ಇಲ್ಲಿ ಪಟ್ ಪಟ್ ಟೈಮ್ ಆಯ್ತದೆ ಬೊವ್ವ ಇಲ್ಲಿ.
ಇಷ್ಟೇನಾ ಇಷ್ಟೇನಾ ಅಷ್ಟೇನಾ ಅಷ್ಟೇನಾ?
ಇನ್ನೇನ್ ಮಾಡ್ಬೇಕು? ಏಯ್ ಊಟ ಮಾಡಿಸ್ಬೇಕು.
ರಾಣಿ ರಾಣಿ ಅಂತ ರಾಣಿ.
ನನ್ನ ಮಗಂದು ಶೂ ಕಿತ್ತೋಗ್ಬಿಟ್ಟಿದೆ, ಸ್ಟಿಕ್ಕರ್ ಅಂಟಿಸ್ತಾ ಇದ್ದೀವಂತೆ.
ಕೊಡ್ಬೇಕಾ ರಿಷಿ?
ಹೊಸ ಶೂ ತಗೊಳ್ಬೇಕು, ಎಲ್ಲ ರೆಡಿ ಮಾಡಿಸ್ಬೇಕು.
ಆ ಸೈಕಲ್ ತೆಗೆದಿಡು ಮೇಲೆ. ಸ್ವಲ್ಪ ಸಾಕ್ಸು ಹಾಕ್ಬೇಕಾ ಇವನಿಗೆ? ಸಾಕು ಕೊಡಮ್ಮ ಒಂದು.
ಎಲ್ಲೂ ಇಲ್ಲ ಮಗ, ನಡಿ ಹೋಗೋಣ.
ಹಂಗೆಲ್ಲ ಎಸಿಬಾರ್ದು ಈಗ.
ನಮ್ಮ ಮಿಸ್ಸಸ್ ಪೂಜೆ ಮಾಡ್ತಿದ್ದಾರೆ. ಪೂಜೆ ಆದಮೇಲೆ ಇವ್ರನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಆಮೇಲೆ ನಾವು ರಾಘವೇಂದ್ರ ಮಠಕ್ಕೆ ದೇವಸ್ಥಾನ ಟೆಂಪಲ್ಗೆ ಹೋಗ್ತೀವಿ. ಏನಪ್ಪ, ಈಗ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಹಾಂ ಬಂದ ಮಗನ.
ಮಧ್ಯಾಹ್ನ ಎರಡು ಗಂಟೆಗೆ ಸ್ಕೂಲು. ಬೆಳಗ್ಗೆ S S L C exam ನಡೀತಾಯಿದೆ ಅಂತ ಅದಕ್ಕೆ ಎರಡು ಗಂಟೆಗೆ ಸ್ಕೂಲ್ ಇದೆ.
Rama
ಈಗ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಹಾಯ್.
ನೋಡಿ, ಇಬ್ಬರು ರೆಡಿಯಾಗಿದ್ದಾರೆ. ಕರ್ಕೊಂಡೋಗಿ ಬಿಟ್ಬಿಟ್ಟು ನಾವು ಮಠಕ್ಕೆ ರಾಘವೇಂದ್ರ ಮಠ ಮತ್ತು ನಂಜನಗೂಡು ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತೀವಿ.
ಇದ್ರ ಮತ್ತೆ
ಅವ್ರು ನಾಲ್ಕು ಗಂಟೆಗೆ ಸ್ಕೂಲ್ ಬಿಡೋದು, ಅಷ್ಟರಲ್ಲಿ ಬಂದುಬಿಡ್ತೀವಿ.
ನಿಧಾನ ಕಿಳಿ ಮಗನೇ,
ಇಲ್ಲಿ ಹತ್ತಿರ ಇದೆ.
ನಿಧಾನ ಕಿಳಿಯಪ್ಪ, ನಿಧಾನ ಕಿಳಿಕಂದ
ಸ್ವಲ್ಪ ಶಾಪಿಂಗ್ ಮಾಡಬೇಕು, ಬಟ್ಟೆ ತಗೋಬೇಕು.
ನಡಿ.
ನಂಜನಗೂಡು ಆಫರ್ ನಡೀತಾ ಇದೆ, ಆಷಾಢ ಮಾಸ ಫಿಫ್ಟಿ ಪರ್ಸೆಂಟ್ ನಡೀತಾ ಇದೆ ಬಟ್ಟೆಗಳಿಗೆ. ಅದಕ್ಕೆ ನೋಡಿ ಸ್ಕೂಟ್ರಲ್ಲಿ ನಿಂತಿದೆ, ಇಬ್ಬರು ಹತ್ತುತ್ತಾ ಇದ್ದಾರೆ ಸ್ಕೂಟ್ರಿಗೆ.
ಹಾ ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಮಾಡಲ್ಲ ಚಿನ್ನ.
ಇನ್ನೇನು ಹೊರಡ್ತೀವಿ ಈಗ.
ಆಯ್ತು ನಿನ್ ಜೊತೆ.
ಈಗ ರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ಇವತ್ತು ಗುರು ಪೂರ್ಣಿಮಾ. ರಾಘವೇಂದ್ರ ಮಠ ನೋಡಿ ಇದೆ. ಅದಕ್ಕೆ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಹನ್ನೆರಡುವರೆಗೆ ಕ್ಲೋಸ್ ಅಂತೆ. ಈಗ ಮಧ್ಯಾಹ್ನ ರಾತ್ರಿ ತೆಗೆಯೋದು ಐದೂವರೆಯಿಂದ ಎಂಟೂವರೆ ಗಂಟ. ಒಳಗಡೆ ಕೈ ಮುಕ್ಕೊಂಡು ಹೋಗ್ತೀವಿ. ಈಗ ನಂಜನಗೂಡು ಟೆಂಪಲ್ಗೆ ಹೋಗ್ತೀವಿ ನಾವು. ಇದು ನೋಡಿ ರಾಘವೇಂದ್ರ ಟೆಂಪಲ್ ನಂಜನಗೂಡಲ್ಲಿರೋದು ಮಠ, ರಾಘವೇಂದ್ರ ಮಠ.
ಈಗ ನೋಡಿ, ಈಗ ಬಂದಿದ್ದೀವಿ ಈಗ ನಂಜನಗೂಡು ಟೆಂಪಲ್ಗೆ. ದೇವಸ್ಥಾನ ಫುಲ್ ರಶ್ ಇದೆ, ದೇವ್ರ ದರ್ಶನ ಮಾಡೋಕ್ಕಾಗೋದಿಲ್ಲ. ಹೊರಗಡೆನೇ ಹೋಗಿ ಪೂಜೆ ಮಾಡಿಬಿಟ್ಟು ಕೈ ಮುಗಿದ್ಬಿಟ್ಟು ಮನೆಗೆ ಹೋಗ್ತೀವಿ. ನೋಡಿ ಫುಲ್ ರಶ್ ಇದೆ, ಟ್ರಾಫಿಕ್ ಜಾಮು, ಟ್ರಾಫಿಕ್ ಎಲ್ಲ ಇದು ಸ್ಕೂಟ್ರ್ ಪಾರ್ಕಿಂಗ್ ಜಾಸ್ತಿ ಇದೆ. ಎಲ್ಲ ಅಲ್ಲಿ ಎಲ್ಲ ದೇವ್ರ ದರ್ಶನ ನಿಂತ್ಕೊಬಿಟ್ಟಿದ್ದಾರೆ ಒಳಗಡೆ, ಕಚ್ಚಾರ್ ನೂಕಾಡ್ತಿದ್ದಾರೆ. ಈಗ ಹೋಗ್ತಾ ಇದ್ದೀವಿ ದೇವಸ್ಥಾನ ಮುಂಭಾಗ. ನಮ್ಮ ಮಿಸ್ಸಸ್ ಹೋಗ್ತಾ ಇದ್ದಾರೆ ನೋಡಿ ದೇವಸ್ಥಾನ ಮುಂಭಾಗ ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ಟು.
ಹಾಕೊಂಡು ಬರ್ತೀವಿ.
ಏನು ಹೊರಗಡೆ ಎಲ್ಲೂ ಹೋಗೋದು, ಫುಲ್ ರಶ್ಶು ಜನ.
ಏನು ಬೇಕು? ಹಾಂ,
ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ.
ಏನು ತಗೋತೀಯಾ?
ದೇವಸ್ಥಾನ ಮುಂದ್ಗಡೆ ಎಷ್ಟು ಜನ ರಶ್ಶು, ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ
ಹಾಂ ಹಾಂ.
ನೋಡಿ. ಇದು ನಂಜನಗೂಡು ಟೆಂಪಲ್. ಇದು ಟೆಂಪಲ್ ಬಂದು ಗೋಪುರ ಕಾಣ್ತಾ ಇದೆಯಾ ನೋಡಿ.
ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಗೋಪುರ ಹೇಗೆ ಕಾಣ್ತಿದೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೋಡ ನೋಡಿ ಹೇಗೆ ಕಾಣ್ತಾ ಇದೆ ಗೋಪುರ. ಇಲ್ಲೇ ಹೊರಗಡೆ ಪೂಜೆ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ, ಮನೆಗೆ ಹೋಗ್ತೀವಿ.
ಎಲ್ಲಿ ಇಲ್ಲ.
ದೇವಸ್ಥಾನದ ಹೊರಗಡೆ ನೋಡಿ ಜನ ಎಲ್ಲ ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ, ಎಲ್ಲ ದೇವ್ರ ದೇವಸ್ಥಾನ ನಿಂತಿದ್ದಾರೆ. ಹೊರಗಡೆ ಇದ್ದೀವಿ ನಾವು. ನೋಡಿ ಜನ ಇದ್ದಾರೆ. ದೇವಸ್ಥಾನ ನೋಡಿ ಹೇಗೆ ಕಾಣ್ತಾ ಇದೆ. ಈಗ ದೇವಸ್ಥಾನದ ಪೂಜೆ ಎಲ್ಲ ಮುಗೀತು. ಹೊರಗಡೆ ಪೂಜೆ ಮಾಡಿದ್ವಿ, ಒಳಗಡೆ ಹೋಗಲಿಲ್ಲ, ಫುಲ್ ರಶ್ ಇದೆ. ಈಗ ಹೊರಡ್ತಾ ಇದ್ದೀವಿ. ದೇವಸ್ಥಾನದ ಹೊರಗಡೆ ನಾನು ನಮ್ಮ ಮಿಸ್ಸಸ್ ಫೋಟೋ ತಗೊಂಡೆ. ಫೋಟೋ ತೆಗೆದಿದ್ದೀವಿ. ನಾನು ನಮ್ಮ ಮಿಸ್ಸಸ್ ಫೋಟೋ ತಗೊಂಡು ಈಗ ಹೊರಡ್ತೀವಿ. ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಬೇಕು. ಶಾಪಿಂಗ್ ಮಾಡಿ ಮಕ್ಕಳು ನಾಲ್ಕು ಗಂಟೆಗೆ ಬಿಡ್ತಾರೆ ಸ್ಕೂಲು. ಈಗಲೇ ಮೂರು ಗಂಟೆ ಆಗಿದೆ. ಶಾಪಿಂಗ್ ಮಾಡಿಕೊಂಡು ಬಟ್ಟೆ ತಗೊಂಡು ಮನೆಗೆ ಹೋಗ್ಬೇಕು. ಹೋಗೋದು ಲೇಟಾದರೆ ಅಳ್ತಿರ್ತಾರೆ, ಬೇಗ ಹೋಗ್ಬೇಕು. ದೇವಸ್ಥಾನ ಕೈ ಮುಗಿದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈಗ ನಾವು ಹೋಗ್ತಿರೋದು ನಂಜನಗೂಡಲ್ಲಿರೋ ಸೂರ್ಯ ಟೆಕ್ಸ್ಟೈಲ್ಗೆ. ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಅಂತೆ, ಅದಕ್ಕೆ ಈಗ ಹೋಗಿ ತಗೊಳಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಿಸ್ಸಸ್ಸು ಬಟ್ಟೆ ತೆಗ್ದಿದ್ದಾರೆ, ತೆಗಿ ತಗೊಳ್ತಾ ಇದ್ದಾರೆ. ಆರು T shirt fifty percent offer ಅಂತೆ. ಮುನ್ನೂರು ರೂಪಾಯಿ ಇದೆ, ನೂರೈವತ್ತು ರೂಪಾಯಿ ನೂರಅರವತ್ತು ರೂಪಾಯಿಗೆ ಹಾಕ್ಕೊಡ್ತಿದ್ದಾರೆ. ಟೀ ಶರ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಎರಡು ವೈಟ್ ಶರ್ಟ್ ತಗೊಂಡೆ. ಮತ್ತು ಇಲ್ಲಿ ಸಾಂಗ್ ಹಾಕಿದ್ದಾರೆ ಸ್ವಲ್ಪ. ನಮ್ಮ ಮಿಸ್ಸಸ್ ಟೀ ಶರ್ಟ್ ತಗೊಂಡ್ರು ನೋಡಿ, ಟೀ ಶರ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಅವ್ನ ತಮ್ಮನಿಗೆ ತಗೊಂಡ್ರು. ನಾನು ಎರಡು ವೈಟ್ ಶರ್ಟ್ ತಗೊಂಡಿದ್ದೀನಿ. ಎರಡು ಸಾವಿರ ರೂಪಾಯಿ ಆಯಿತು. ಆಫರ್ ಇದೆ, ನಂಜನಗೂಡಲ್ಲಿ ಇರೋರು ಬಂದು ತಗೋಬೋದು. ಒಳ್ಳೆ ಬಟ್ಟೆ ಚೆನ್ನಾಗಿದೆ, ಸೂರ್ಯ ಟೆಕ್ಸ್ಟೈಲಲ್ಲಿ ಚೆನ್ನಾಗಿದೆ ನೋಡಿ. ಶೋರೂಮ್ ನೋಡಿ. ಟೀ ಶರ್ಟು ಬಟ್ಟೆ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಅಲ್ಲಿ ಮಾತಾಡೋದನ್ನ ನಾವು ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಲೈಟಾಗಿ ಮ್ಯೂಸಿಕ್ ಹಾಕಿದ್ದಾರೆ ನೋಡಿ. ಟೀ ಶರ್ಟ್ ನೋಡಿ ಚೆನ್ನಾಗಿದೆ. ಎಕ್ಸೆಲ್ ತ್ರಿಬಲ್ ಎಕ್ಸೆಲ್ ಎಲ್ಲ ಇದೆ. ನಂಜನಗೂಡಲ್ಲಿ ಬ ನಂಜನಗೂಡಲ್ಲಿ ಇರೋರು ಬಂದು ತಗೊಳ್ಳಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.